ಭುವನೇಶ್ವರಿ ತಂಗಿ ಆನ್ ಸಪೋರ್ಟ್. Bhuvaneshwari thank you. Ramesh ತಂಗಿ thank you. Anwar ತಂಗಿ thank you. ಕನಸು ತಂಗಿ JVC hi ಅಂತ ಹೇಳ್ತಾರೆ. ಚಾರಿಟರ್ ಆಯ್ ಭುವಿ, ಊಟ ಆಯ್ತಾ ಅಂತ ಕೇಳ್ತಾರೆ ನೋಡಿ. Thank so much. Ramesh ತಂಗಿ thank you. Sharada thank you so much. ಯಾರೆಲ್ಲ support thank so much. Sanatana sister thank you. Anwar ತಂಗಿ ಕರೆಕ್ಟ್ ಆಗಿ ಅಂತ ಹೇಳ್ತಾರೆ. Thank you Bhuvaneshwari, thank you. ನೇತ್ರ ತಂಗಿ ಸನಾತನ ನೀವು ಸಿಸ್, ನೀವು ಕೂಡ ನನಗೆ ನಾಳೆ ರಿಟರ್ನ್ ಮಾಡಿ ಅಂತ ಹೇಳ್ತಾರೆ. ಉಷಾ ತಂಗಿ ಸಪೋರ್ಟ್, ಭುವನೇಶ್ವರಿ ತಂಗಿ ಆನ್ ಸಪೋರ್ಟು. ಸನಾತನ ಸಿಸ್ಟರ್ ನೆಟ್ ನೀ ಓಕೆ ಅಂತ ಹೇಳ್ತಾರೆ. ರಮೇಶ್ ತಂಗಿ ಸನಾತನ ಧರ್ಮ ಸಿಸ್ಟರ್ thank you ಅಂತ ಹೇಳ್ತಾರೆ. JVC ಅಣ್ಣ ಸಪೋರ್ಟ್ ಮಾಡಿ ಅಂತ ಹೇಳ್ತಾರೆ. ಸಪೋರ್ಟ್ ಮಾಡ್ತೀರಿ ಜ್ಯೋತಿ ತಂಗಿ, ಓಕೆನಾ? ಭುವನೇಶ್ವರಿ ಸಿಸ್ಟರು ನಮಗೆ ಗಿಫ್ಟ್ ಕೊಡೋಕ್ಕೆ ಹೇಳಿ ಕೃಷ್ಣ ಬ್ರದರ್ ಅಂತ ಹೇಳ್ತಾರೆ. ಹೌದಾ? ರಮೇಶ್ ತಂಗಿ ನೋಡಿ, ಭುವನೇಶ್ವರಿ ಸಿಸ್ಟರ್ ನೀನೇ ಕನೆಕ್ಟ್ ಆಗ್ಬಿಡು ಅವ್ರಿಗೆ. ಜ್ಯೋತಿ ಸಿಸ್ಟರ್ JV sister Bhuvaneshwari ಅಂತಿದ್ರೆ ಪ್ಲೀಸ್ ಅವ್ರು ಕನೆಕ್ಟ್ ಆಗಿ. ಶರಶೆಟ್ಟಿ ಬ್ರದರ್ ನೋಡಿ, ಭುವನೇಶ್ವರಿ ಭಟ್ಕ ಬಾವಿ ಕಟ್ಟೆ ಅಂತಿದ್ರಲ್ಲ, ಪ್ಲೀಸ್ ಅವ್ರು ಕನೆಕ್ಟ್ ಆಗಿ. ಶರಶೆಟ್ಟಿ ಬ್ರದರ್ ಬೇಜಾರಾಗ್ಬಿಡಿ ಪಾಪ, ಕನೆಕ್ಟ್ ಆಗಿ ಅವ್ರಿಗೆಲ್ಲ ನಿಮ್ಗೆ ಗಿಫ್ಟ್ ಸಿಗುತ್ತೆ. ಕೃಷ್ಣಣ್ಣ ಮೈಕ್ ಟಾರ್ಚು ತಗೊಳ್ಳಿ ಅಂತ ಹೇಳ್ತಾರೆ. ಟಾರ್ಚ್ ತಗೊಂಡ್ರೆ ಬ್ಯಾಕ್ ಸೈಡ್ ಬೀಳುತ್ತೆ ಬ್ರದರ್, ನಾವು ಕಾಣೋದಿಲ್ಲ. ಆದಷ್ಟು ಇರ್ಲಿ ಕರೆಂಟ್ ಬರುತ್ತೆ ನೋಡಿ. ನೇರ್ ತಂಗಿ ಓಕೆ ಅಂತ ಹೇಳ್ತಾರೆ. ಅನ್ನೋರ್ ತಂಗಿ ಸನಾತನ ಧರ್ಮ ಕನೆಕ್ಟ್ ಆಗಿ ಅಂತ ಹೇಳ್ತಾರೆ ನೋಡಿ. ನಮ್ಮ ಜ್ಯೋತಿ ತಂಗಿ ಬಾಯ್ ಅಣ್ಣ ಅಂತ ಹೇಳ್ತಾರೆ. ಜ್ಯೋತಿಗೆ ಇಷ್ಟ ಸಪೋರ್ಟ್ ಮಾಡಿದ್ರೆ thanks ಜ್ಯೋತಿ ತಂಗಿ, ಹೋಗಿ ಬನ್ನಿ. ಊಟ ಆಯ್ತಾ ಜ್ಯೋತಿ ತಂಗಿ? Bhuvaneshwari thank you. Ramya Jain ತಂಗಿ ಗುಡ್ ಅಂತ ಹೇಳ್ತಾರೆ. Bhuvaneshwari thank you so much. ಆಯ್ ಕೃಷ್ಣಣ್ಣ ಅಂತ ನಮ್ಮ ಮುತ್ತುಗೌಡ, ನಮ್ಮ ಸೇಲ್ ತಂಗಿ ಯಜಮಾನ್ರು ಬಂದು Muttugowda brother welcome to the live. ಶುಭ ಸಂಜೆ ಮುತ್ತುಗೌಡ ಬ್ರದರ್. ಊಟ ಆಯ್ತಾ? ನಮ್ಮ ತಂಗಿ ಏನು ಊಟ ಮಾಡ್ಕೊಟ್ರು? ಪಂಕಜ ತಂಗಿ ಏನ್ ಅಡಿಗೆ ಊಟ ಮಾಡ್ಕೊಟ್ರು? ರಾಗಿ ಮುದ್ದೆನ ಇಲ್ಲ ಏನ್ ಮಾಡ್ಕೊಟ್ರು Muttugowda brother? Thank you so much live ಬಂದಕ್ಕೆ. ಹಾಗೆ ಒಂದು ಲೈಕ್ ಕೊಡಿ ಮುತ್ತುಗೌಡ ಬ್ರದರ್. ಊಟ ಮಾಡಿದ್ರ? ಮಗ ಏನ್ ಮಾಡ್ತಾನೆ? ಮಗ ಆಟ ಆಡ್ತಾನೆ, ಚೆನ್ನಾಗಿದೆ ನಮ್ಮ Muttugowda brother. Shetty brother super thank you. Sanatana Dharma sister Jai ನೀವು ಹಾಗೆ ಅಂತ ಹೇಳ್ತಾರೆ ನೋಡಿ. Bhuvaneshwara thanks so much. Muttugowda brother sale moms ಅಂತ ಹೇಳ್ತಾರೆ. ಓ ಅಂದ್ರೆ ನಿಮ್ಮ ಯಜಮಾನ್ರ ಐಡಿ ತಗೊಂಬಂದ ಪಂಕಜ್ ತಂಗಿ ಹೇಳು, ಗೊತ್ತಾಯ್ತು ಪಂಕಜ್ ತಂಗಿ ಯಜಮಾನ್ರ ಐಡಿ ತಗೊಂಬಂದ ನೀನು. ಇನ್ನೊಂದು ಐಡಿ ಭುವನೇಶ್ವರ ತಂಗಿ ಅನ್ಸಬಿಟ್ಟು ಮುತ್ತುಗೌಡ thank you. ಊಟ ಆಯ್ತಾ ಅಂತ ಕೇಳ್ತಾರೆ. ಊಟ ಆಗಿಲ್ಲ ಮುತ್ತುಗೌಡ. ಇದು ಸೇಲ್ ತಂಗಿ ನೀನ್ ತಗೊಂಬಂದೆ ಐಡಿ ಇಲ್ಲ ಮುತ್ತುಗೌಡ ಬ್ರದರ್ ನಿಮ್ಮ ಯಜಮಾನ್ರ ಮಾಡ್ತಾರ ಹೇಳು. ಬ್ರದರ ಸಿಸ್ಟರ್ ಅಂತ ಕರೆಯಕ್ತಾನೆ ಅದಕ್ಕೇನೆ ಅಶೋಕ್ ಕುಮಾರ್ ಅವರ ಅಂತ ಹೇಳ್ತಾರೆ ನಮ್ಮ ಭುವನೇಶ್ವರ ನೋಡಿ. ಭುವನೇಶ್ವರ thank you. ಕೀರ್ತಂಗಿ ಬಂದ್ರೆ ಹಾಯ್ ಅಂತ. ಕೀರ್ತಂಗಿ ನಿನ್ ಲೈವ್ನ ಇದೇ ಮಾಡೋಕ್ಕಾಗ್ತಿಲ್ಲ, ವಿಡಿಯೋಸ್ಗಳು ನೋಡೋಕ್ಕಾಗಿಲ್ಲ, ಆಫೀಸ್ ವರ್ಕ್ ಇವತ್ತು ಭಾರಿ ಬಿಸಿ ಇತ್ತು. ಕೀರ್ತಂಗಿ ಇವತ್ತು ಲೈವ್ ಮಾಡ್ತೀಯ ನೈಟ್ ಹೇಳು. ಕೀರ್ತಂಗಿ ನೈಟ್ ಇದೆಯಾ ಹೇಳು ಲೈವ್. ಸೆಲ್ತಿಗೆ ಅನ್ಸಬಿಟ್ಟು ವಿದೇಶದಲ್ಲಿ ಜೀವನ ಸಿಸ್ಟರು ನಮ್ಮ ಸಪೋರ್ಟ್ ನಿಮಗೆ ಯಾವಾಗಲೂ ಅಣ್ಣ ಅಂತ ಹೇಳ್ತಾರೆ. ಹೌದಾ ವಿದೇಶದಲ್ಲಿ ಜೀವನ, ನಾನು ವಿಡಿಯೋಸ್ ನೋಡೋದು ಸಪೋರ್ಟ್ ಇದ್ದೇ ಇರ್ತದೆ ವಿದೇಶದಲ್ಲಿ ಜೀವನ. ಅಶ್ವಿನ್ ತಂಗಿ ನನ್ನ ಸಪೋರ್ಟ್ ನಿಮ್ಗೆ ಇದ್ದೇ ಇರ್ತದೆ, ಓಕೆನಾ? ಬೇಜಾರ ಬಿಡಿ.
Thank you. Cell ತಂಗಿ ಆನ್ಸರ್ thank you. Bhuvaneshwar ತಂಗಿ ಸ್ವೀಟ್ ಅಂತ ಹೇಳ್ತಾರೆ ಭುವನೇಶ್ವರ್ ಸಿಸ್ಟರು. ಕೀರ್ತಂಗಿ ಆನ್ಸರ್ ಕೀರ್ತಂಗಿ ಬೇಜಾರು ಮಾಡ್ಕೊಬೇಡಿ, ಇವತ್ತು 10:30 ಲೈವ್ ಮಾಡ್ತೀಯ ಹೇಳು. ಭುವನೇಶ್ವರ ಸಿಸ್ಟರ್ thank you. ಕೀರ್ತಂಗಿ like thank you. ಕೀರ್ತಂಗಿ, ಕೀರ್ತಂಗಿ live ಮಾಡ್ತೀಯ ಹೇಳು, ಇವತ್ತು ನೈಟು ಬರ್ತೀನಿ, ಖಂಡಿತ ಮಿಸ್ ಮಾಡಲ್ಲ. ಕೀರ್ತಂಗಿ ನಂದು ಸ್ವಿಚ್ ಆಫ್ ಆಗ್ಬಿಡ್ತು, ನಿಂದು ಆನ್ ಮಾಡಿಬಿಟ್ಟಿಲ್ಲ, ಓಕೆನಾ ಕೀರ್ತಂಗಿ? ಬೇಜಾರು ಮಾಡ್ಕೋಬೇಡ, ಇವತ್ತು ಆನ್ ಮಾಡ್ಬಿಡ್ತೀನಿ ಕೀರ್ತಂಗಿ. ಮುತ್ತುಗೌಡ ಬ್ರದರು ಎಲ್ಲರಿಗೂ ಸಪೋರ್ಟ್ ನಮಗೆ ಸೇಲ್ ಮಾಮ್ಸ್ಗೆ ಅಂತ ಹೇಳ್ತಾರೆ. ಹೌದು ಮುತ್ತುಗೌಡ ಬ್ರದರ್, ಸೇಲ್ ಮಾಡಿಸ್ಕೊಡ್ತೀನಿ ಮುತ್ತುಗೌಡ ಬ್ರದರ್, ಓಕೆನಾ? ಬೋನಸ್ thank you. ಕೀರ್ತಿಗೆ answer thank you. ವೀಣತಿಗೆ answer thank you. Bonus thank so much. ಯಾರೆಲ್ಲ ಸಪೋರ್ಟ್ thank you. Ramesh ತಂಗಿ ಕೀರ್ತಿಸ್ತಾ ಆಯ್ತು ಹೇಳ್ತಾರೆ. ಸೆಲ್ತಿಗೆ answer thank so much. Anwar ತಂಗಿ ಕೀರ್ತಿ ಕನೆಕ್ಟ್ ಆಗಿ ಅಂತ ಹೇಳ್ತಾರೆ. ಭುವನೇಶ್ವರ ಆನ್ಸರ್ ಬಿಟ್ಟು ಮುತ್ತುಗೌಡ ಬ್ರದರ್ ಆನ್ಸರ್ ಬಿಟ್ಟು ಕೀರ್ತಿಗೆ ಆನ್ಸರ್ ಬಿಟ್ಟು thank you. ಯಾರೆಲ್ಲ ಸಪೋರ್ಟ್ ಮಾಡ್ತಾರೆ ಸೇಲ್ ತಂಗಿ thank you. Okay yes okay ಅಂತ ಹೇಳ್ತಾರೆ ಸನಾತನ ಬಿಟ್ಟರು. ವೀಣತಿಗೆ thank you. Bhuvaneshwara thank you. ವೀಣತಿಗೆ answer ಬಿಟ್ಟು ರಮೇಶನ್ ತಂಗಿ ಮುತ್ತುಗೌಡ ಅವರೇ ಪ್ಲೀಸ್ ಕನೆಕ್ಟ್ ಆಗಿ ಅಂತ ಹೇಳ್ತಾರೆ ನಮ್ಮ ರಮೇಶ್ ಸಿಸ್ಟರು. ನಮ್ಮ ಲೀಲಾ ಸ್ಟಾರ್ ಬಂದ್ರು ಹಾಯ್ ಬ್ರೋ ಅಂತ. ಲೀಲಾ ಸ್ಟಾರ್ welcome to ಶುಭ ಸಂಜೆ. ಲೀಲಾ ಸ್ಟಾರ್ ಕರೆಂಟ್ ಇಲ್ಲ ನೋಡಿ, ಆಫೀಸಲ್ಲಿ ಕರೆಂಟ್ ಹೋಗಿದೆ. ನಾ ಪೇಸ್ ಲೈವ್ ಮಾಡ್ತೀನಿ, ಕರೆಂಟ್ ಹೋಗ್ಬಿಟ್ಟು ಡಮ್ ಅಂತ. Leela star thank you so much live ಬಂದಕ್ಕೆ. ಲೀಲಾ ಸ್ಟಾರ್ welcome to ಶುಭ ಸಂಜೆ. ಊಟ ಐತಿಲ್ಲ ಇಷ್ಟ, ಏನು ಊಟ ಮಾಡಿದ್ರೆ? ವೀಣಾ ತಂಗಿ ಸಪೋರ್ಟಿಂಗ್. ಲೀಲಾ ಸ್ಟಾರ್ ಊಟ ಬರೋ ಅಂತ ಊಟ ಆಗಿಲ್ಲ ಲೀಲಾ ಸ್ಟಾರ್, ಮನೆಗೂ ಊಟ ಮಾಡ್ಬೇಕು. ನಿಮ್ದು ಊಟ ಆಯ್ತಾ? ಮುತ್ತುಗೌಡ ಬರ್ದ ಏನು ಊಟ ಆಗಿಲ್ಲ ಅಣ್ಣ, ನಿಮ್ದು ಆಯ್ತಾ ಅಂತ ಕೇಳ್ತಾರೆ ನಮ್ಮ ಮುತ್ತುಗೌಡ ಬರ್ದರು. ನಂದು ಊಟ ಆಗಿಲ್ಲ, ಮನೆಗೆ ಹೋಗೋಸ್ಕ 10 ಗಂಟೆ 10:30 ಆಗುತ್ತೆ, 10:30 ಊಟ ಮಾಡ್ತೀನಿ ಮುತ್ತುಗೌಡ ಬರ್ದ. ಭುವನೇಶ್ವರ್ thank you. ನೇರ್ ತಂಗಿ ಆಯ್ ವೀಣಾ ಸಿಸ್ಟರ್ ಅಂತ ಹೇಳ್ತಾರೆ. ಲೇಸ್ಟರ್ ಸಪೋರ್ಟಿಂಗ್. ಕೀರ್ತಿ ತಂಗಿ ಆಯ್ ರಮೇಶ್ ಸಿಸ್ಟರ್ ಊಟ ಆಯ್ತಾ ಅಂತ ಕೇಳ್ತಾರೆ. ವೀಣಾ ತಂಗಿ ಸೂಪರ್ ಶೇರಿಂಗ್ ಅಂತ ಹೇಳ್ತಾರೆ. ವೀಣಾ ತಂಗಿ ಸೆಲ್ ತಂಗಿ thank you. Bhuvaneshwar thank you. Leela sister nice ಅಂತ ಹೇಳ್ತಾರೆ. ಸೆಲ್ ತಂಗಿ ಹೌದು ಅಂತ ಹೇಳ್ತಾರೆ. ಭುವನೇಶ್ವರ ಎಸ್ ಅಂತ ಹೇಳ್ತಾರೆ. ಅನ್ವರ್ ತಂಗಿ ಭುವನೇಶ್ವರಿ ಕನೆಕ್ಟ್ ಆಗಿ ಅಂತ ಹೇಳ್ತಾರೆ ನೋಡಿ. ಭುವನೇಶ್ವರ್ ಸಿಸ್ಟರ್ ನೋಡಿ, ಅನ್ವರ್ ಸಿಸ್ಟರ್ ಪ್ಲೀಸ್ ಕನೆಕ್ಟ್ ಆಗ್ಬೇಕಂತೆ. ಅನ್ವರ್ ತಂಗಿ ನೀನೇ ಭುವನೇಶ್ವರ್ ಸಿಸ್ಟರ್ ಕನೆಕ್ಟ್ ಆಗಿ, ನಾಳೆ ಕನೆಕ್ಟ್ ಆಗ್ತಾರೆ ಅವರು. ನೆಕ್ಸ್ಟ್ ಓಕೆ ಅಂತ ಹೇಳ್ತಾರೆ ಭುವನೇಶ್ವರ ಆನ್ thank you. ನೇರ್ ತಂಗಿ ಕೊಡಿ ವೀಣಾ ಸಿಸ್ಟರ್ ಅಂತ ಹೇಳ್ತಾರೆ. ಭುವನೇಶ್ವರ್ ಸಿಸ್ಟರ್ ನೀವು ಮಾರ್ನಿಂಗ್ ಲೈವ್ ಮಾಡ್ತೀರಾ ಹೇಳಿ, ಬರ್ತೀನಿ ಮಾರ್ನಿಂಗಲ್ಲಿ. ನೆಕ್ಸ್ಟ್ ಆನ್ಸರ್ ಬಿಟ್ಟು ಕೀರ್ತಿಗೆ ಆನ್ಸರ್ ಬಿಟ್ಟು ಮುತ್ತು.